Last ಎಪಿಸೋಡ್ನಲ್ಲಿ ನೀವು ನೋಡಿರೋ ಹಾಗೆ ಪದ್ಮ ತನ್ನ ಮೂರು ಜನ ಹೆಣ್ಮಕ್ಳಾದಂತಹ ಪ್ರೀತಿ, ಅಕ್ಷತಾ, ನಂದಿನಿ ಮದ್ವೆನ ಮನೆ ಅಳಿಯ ಆಗಿರೋಕೆ ಒಪ್ಕೊಳ್ಳೋ ಅಂತ ಮೂರು ಜನ ಹುಡುಗರು ವಿವೇಕ್, ರಘು, ಅವಿನಾಶ್ಗೆ ಕೊಟ್ಟು ಮದುವೆ ಮಾಡ್ತಾಳೆ. ಆದ್ರೆ ಅವಳ ಮೂರು ಜನ ಅಳಿಯಂದ್ರು ತುಂಬಾನೇ ಸೋಂಬೇರಿಗಳು. ಅವರು ಮನೆ ಕೆಲಸನೂ ಮಾಡ್ತಾ ಇರಲ್ಲ, ಹೊರಗಡೆ ಕೆಲ್ಸಕ್ಕೂ ಹೋಗ್ತಾ ಇರಲ್ಲ. ಹಾಗಾಗಿ ಪದ್ಮ ತನ್ನ ಅಳಿಯಂದ್ರಿಗೆ ಬುದ್ಧಿ ಕಲ್ಸೋಕೋಸ್ಕರ ಒಂದು ಐಡಿಯಾ ಮಾಡ್ತಾಳೆ. ಆ ಐಡಿಯಾದ ಪ್ರಕಾರ ತನ್ನ ಹೆಣ್ಮಕ್ಳಿಗೆ ತಮ್ಮ ಗಂಡನ ಹತ್ರ ಹೋಗಿ ತಾನು ಪ್ರೆಗ್ನೆಂಟ್ ಇರೋದ್ರಿಂದ ಇನ್ನು 2 ವರ್ಷದವರೆಗೂ ತಾನು ಕೆಲ್ಸಕ್ಕೆ ಹೋಗಲ್ಲ, ಇನ್ ಮುಂದೆ ಎಲ್ಲಾ ಜವಾಬ್ದಾರಿನೂ ನೀವೇ ತಗೋಬೇಕು ಅಂತ ಹೇಳಿಸ್ತಾಳೆ. ಮುಂದೇನಾಗುತ್ತೆ ನೋಡೋಣ ಬನ್ನಿ. ಅಮ್ಮ, ನೀನು ಹೇಳ್ದ ಹಾಗೆ ನಾವು ಮೂರು ಜನನು ನಮ್ಮ ಗಂಡಂದ್ರ ಹತ್ರ ಹೋಗಿ ನಾವು ಪ್ರೆಗ್ನೆಂಟ್ ಇದ್ದೀವಿ, ಇನ್ಮೇಲೆ ನಾವು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ನೀವೇ ಎಲ್ಲ ಜವಾಬ್ದಾರಿ ತಗೋಬೇಕು ಅಂತ ಹೇಳಿದ್ವಿ. ಆದ್ರೆ ನೀನೇ ನೋಡ್ತಾ ಇದೀಯ ತಾನೆ, ಅವರಲ್ಲಿ ಇಷ್ಟೆಲ್ಲ ಹೇಳದ್ಮೇಲೂ ಯಾವುದೇ ಬದಲಾವಣೆನೂ ಆಗಿಲ್ಲ. ಮನೇಲಿ ಯಾವ ಕೆಲಸನೂ ನೆಟ್ಟಗೆ ಮಾಡ್ತಿಲ್ಲ, ಮೊದ್ಲು ಹೇಗಿದ್ರು ಹಾಗೆ ಇದ್ದಾರೆ. ಕೆಲ್ಸಕ್ಕೆ ಹೋಗೋ ವಿಷಯ ಏನಾದ್ರೂ ಮಾತಾಡಕ್ ಹೋದ್ರೆ ಅಯ್ಯೋ ನಾನು ಇನ್ನೂ ಅಡ್ಗೆ ಮಾಡ್ಬೇಕು ಅಂತ ಹೇಳ್ಕೊಂಡು ಓಡ್ತಾರೆ. ಅಲ್ಲಿ ನೋಡಿದ್ರೆ ಏನೂ ಮಾಡೂ ಇರಲ್ಲ. ಹೌದಮ್ಮ, ನಾನು ರಘುಗೆ ತುಂಬಾ ಸಲ ಹೇಳಿ ನೋಡ್ದೆ, ನಿಮಗೆ ಕೆಲ್ಸಕ್ಕೆ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಯಾವ್ದಾದ್ರು ಒಂದ್ ಸಣ್ಣ ಅಂಗಡಿನಾದ್ರೂ ಮಾಡ್ಕೊಳ್ಳಿ ಅಂತ. ಹೀಗೆ ಏನೂ ಮಾಡದೆ ಸುಮ್ಮನೆ ಇದ್ರೆ ಮನೆ ಹೇಗೆ ನಡೆಯೋದು? ಈಗ ನಾನು ಕೆಲ್ಸಕ್ಕೆ ಹೋಗ್ತಿಲ್ಲ, ನೀವು ಏನೂ ಮಾಡ್ಲಿಲ್ಲ ಅಂದ್ರೆ ಹೇಗೆ ಅಂತ ಹೇಳಿ. ಆದ್ರೆ ಯಾವ್ದು ತಲೆಗೆ ಹಾಕೊಳ್ಳಲ್ಲಮ್ಮ. ನೋಡ್ದೆಲ್ಲ, ಈಗ 12, 12:30 ಆಗ್ತಾ ಬಂದ್ರು ಇನ್ನೂ ನಿದ್ದೆ ಮಾಡ್ತಾ ಇದ್ದಾರೆ, ಎದ್ದೂ ಇಲ್ಲ. ಹೌದಮ್ಮ, ಅಕ್ಕಂದ್ರಿಬ್ರು ಸರಿಯಾಗಿ ಹೇಳ್ತಿದ್ದಾರೆ, ನನ್ ಗಂಡಂದು ಇದೇ ಹಣೆ ಬರ. ನಾನು ನನ್ನ ಗಂಡನ ಹತ್ರ ನಾನು ಪ್ರೆಗ್ನೆಂಟ್ ಇರೋ ಕಾರಣ ಇನ್ನೊಂದ್ 2 ವರ್ಷ ನಾ ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳಿದ್ದಕ್ಕೆ, ಅಯ್ಯೋ ನೀನ್ ಯಾಕೆ ಈಗಲೇ ಕೆಲಸ ಬಿಡ್ತಾ ಇದೀಯಾ, ಎಲ್ಲ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋರು ಹೆಚ್ಚು ಕಮ್ಮಿ ಹತ್ತತ್ರ 9 ತಿಂಗಳವರೆಗೂ ಕೆಲ್ಸಕ್ಕೆ ಹೋಗ್ತಾರೆ, ಇನ್ನೇನು ಡೆಲಿವರಿ ಟೈಮಲ್ಲಿ ರಜಾ ತಗೋತಾರೆ, ನೀನು ಹಾಗೆ ಮಾಡು, ಡೆಲಿವರಿ ಟೈಮಲ್ಲಿ ರಜಾ ತಗೋ, ಅಷ್ಟು ಸಾಕು ಅಂತ ಅಂತಾರೆ. ಇದ್ದಕ್ಕಿದ್ದ ಹಾಗೆ ನನಗೆ ಕೆಲ್ಸಕ್ಕೆ ಹೋಗು ಅಂದ್ರೆ ಎಲ್ಲಿಂದ ಕೆಲಸ ಸಿಗುತ್ತೆ, ನೀನೇ ಹೋಗ್ಬೇಕಾಗುತ್ತೆ ಅಂತ ಅಂತಾರಮ್ಮ. ನೋಡ್ದೆ ಅಮ್ಮ, ಈ ತರ ಇದಾರೆ ಇವ್ರು ಮೂರು ಜನನು. ಈಗ ಏನ್ ಮಾಡೋಣ ಹೇಳು? ಅಯ್ಯೋ ದೇವ್ರೆ, ನಾನೇನೋ ಯೋಚನೆ ಮಾಡಿ ಮೂರು ಜನ ಮನೆ ಅಳಿಯಂದ್ರನ್ನ ಮಾಡ್ಕೊಂಡ್ರೆ ಇಲ್ಲಿ ಇನ್ನೇನೋ ಆಗ್ತಾ ಇದೆಯಲ್ಲಪ್ಪ. ನನ್ಗೆ ನನ್ನ ಮೂರು ಜನ ಹೆಣ್ಮಕ್ಳನ್ನ ಬಿಟ್ಟಿರಕ್ಕಾಗ್ತಿರ್ಲಿಲ್ಲ, ಅವರಿಗೆ ನನ್ನೊಬ್ಳನ್ನೇ ಬಿಟ್ಟು ಹೋಗಕ್ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಮೂರು ಜನ ಮನೆ ಅಳಿಯಂದ್ರನ್ನ ಕರ್ಕೊಂಡು ಬಂದಿದ್ದಾಯ್ತು. ಇವ್ರು ನೋಡಿದ್ರೆ ಈ ನಮ್ನಿ ಸೋಂಬೇರಿಗಳು, ನಮ್ಮ ಜೀವನನೇ ಕಷ್ಟಕ್ಕೆ ನೂಗೋ ಥರ ಕಾಣ್ತಾ ಇದ್ದಾರೆ ಇವರು. ಅಮ್ಮ, ನನ್ಗನ್ಸೋ ಪ್ರಕಾರ ಇವ್ರ ಹತ್ರ ಸುಮ್ಮನೆ ನಾವು ಪ್ರೆಗ್ನೆಂಟ್ ಅಂತ ಹೇಳಿದ್ದು ಅಂತ ಹೇಳಿ ನಾವು ಮತ್ತೆ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡೋದೇ ಒಳ್ಳೇದು ಅಂತ. ಇಲ್ಲಾಂದ್ರೆ ಮನೆ ಹೆಂಗ್ ನಡ್ಸೋದು ಹೇಳು? ಬೇಡಮ್ಮ ಬೇಡ, ಅಂತ ತಪ್ಪು ಮಾತ್ರ ಮಾಡಕ್ ಹೋಗ್ಬೇಡಿ. ನೀವೇನಾದ್ರೂ ಹಾಗೆ ಮಾಡ್ಬಿಟ್ರೆ ಇವ್ರು ಮೂರು ಜನದ ಸೋಂಬೇರ್ತನ ಇನ್ನೂ ಹೆಚ್ಚಾಗ್ತಾನೆ ಹೋಗುತ್ತೆ. ಅವ್ರಿಗೆ ದುಡಿಬೇಕು ಮಾಡ್ಬೇಕು ಅನ್ನೋ ಮನ್ಸು ಯಾವತ್ತೂ ಬರಲ್ಲ. ಈಗೇನೋ ನೀವು ಪ್ರೆಗ್ನೆಂಟು ಅಂತ ಸುಳ್ಳು ಹೇಳಿರೋದು, ಆದ್ರೆ ಮುಂದೊಂದ್ ದಿನ ಅದು ನಿಜ ಆಗ್ಲೇಬೇಕು ತಾನೆ. ಅವಾಗ ಮತ್ತೆ ಇದೇ ತರ ಪ್ರಾಬ್ಲಮ್ ಬರುತ್ತೆ. ಅವಾಗ ನೀವೇನ್ ಮಾಡ್ತೀರಾ? ಅದಕ್ಕೆ ಈಗಲೇ ಇವ್ರು ಮೂರು ಜನಕ್ಕೂ ಬುದ್ಧಿ ಕಲಿಸ್ಬೇಕು. ಹೌದಮ್ಮ, ನೀನ್ ಹೇಳೋದು ಸರಿನೇ, ಇವ್ರು ಮೂರು ಜನಕ್ಕೆ ಬುದ್ಧಿ ಕಲಿಸ್ಲೇಬೇಕು.
ಅದೇನೋ ಸರಿ, ಆದ್ರೆ ಇವ್ರಿಗೆ ಹೇಗ್ ಬುದ್ಧಿ ಕಲ್ಸೋದು? ಹೆಂಡತಿ ಪ್ರೆಗ್ನೆಂಟ್ ಇದ್ರು ನೀನೇ ದುಡಿಯಕ್ ಹೋಗು, ನಾನ್ ಮಾತ್ರ ಹೋಗಲ್ಲ ಅನ್ನೋ ಜನ್ಮ ಇವ್ರದ್ದು. ಇಂಥವ್ರಿಗೆ ಹೇಗಮ್ಮ ಬುದ್ಧಿ ಕಲ್ಸೋದು? ನೀವೇನು ಯೋಚನೆ ಮಾಡಬೇಡಿ, ನನಗೀಗ ಒಂದು ಒಳ್ಳೆ ಐಡಿಯಾ ಬಂದಿದೆ. ಇನ್ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಅವ್ರ ಮೂರು ಜನನು ಕರೆದು ಮಾತಾಡ್ತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಪದ್ಮ ತನ್ನ ಮೂರು ಜನ ಅಳಿಯಂದ್ರನ್ನ ಕರೀತಾಳೆ. ವಿವೇಕ್, ರಘು, ಅವಿನಾಶ್, ನಾನು ನೀವು ಮೂರೂ ಜನನು ನನ್ನ ಮಕ್ಕಳ ತರನೇ ಪ್ರೀತಿಸ್ತೀನಿ, ಅದಕ್ಕೆ ನಿಮ್ಮನ್ನ ಮನೆ ಅಳಿಯ ಆಗಿ ಮಾಡ್ಕೊಂಡಿರೋದು.
ಅದೇ ಥರ ನಾವು ನಿಮ್ಮನ್ನ ತುಂಬಾ ಪ್ರೀತಿಸ್ತೀವಿ ಅತ್ತೆ. ಅತ್ತೆ, ವಿಷಯ ಏನು ಅಂತ ನೇರವಾಗಿ ಹೇಳಿ. ಅತ್ತೆ, ಬರೀ ಪ್ರೀತಿಸೋದಷ್ಟೇ ಅಲ್ಲ, ನಮಗೆ ನಿಮ್ಮ ಬಗ್ಗೆ ಹೆವಿ ಗೌರವ ಕೂಡ ಇದೆ. ನಿಮ್ಮಂಥ ಅತ್ತೆ, ಒಳ್ಳೆ ಸಂಪಾದನೆ ಮಾಡೋ ಹೆಂಡತಿ ಎಲ್ರಿಗೂ ಸಿಗ್ತಾರಾ ಹೇಳಿ? ಹೌದತ್ತೆ, ವಿವೇಕ್ ಮತ್ತೆ ರಘು ಸರಿಯಾಗಿ ಹೇಳ್ತಾ ಇದ್ದಾರೆ. ನಿಮ್ಮ ಮಗಳನ್ನ ಮದುವೆ ಆದ್ಮೇಲೆ ನನ್ನ ಜೀವನ ಅಂತೂ ಬಹಳ ಆರಾಮಾಗಿದೆ.
<laughs> ನನಗೆ ಗೊತ್ತು ಮಕ್ಕಳ, ನೀವು ನನ್ನನ್ನ ನನ್ನ ಮಕ್ಕಳನ್ನ ತುಂಬಾ ಪ್ರೀತಿಸ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಈಗ ನಾನು ನಿಮ್ಮನ್ನ ಇಲ್ಲಿ ಕರೆದಿದ್ದೇನೆಂದ್ರೆ ನಿಮಗೆ ಒಂದು ವಿಷಯ ಹೇಳಬೇಕಿತ್ತು, ಅದಕ್ಕೋಸ್ಕರ ಕರೆದೆ.
ಏನತ್ತೆ ಅದು?
ಈಗ ನಿಮಗೆ ಗೊತ್ತು, ನಿಮ್ಮ ಮೂರು ಜನ ಹೆಂಡ್ತಿರು ಪ್ರೆಗ್ನೆಂಟ್ ಇದ್ದಾರೆ. ಹಾಗಾಗಿ ನಮ್ಮ ಕುಟುಂಬಕ್ಕೆ ಒಬ್ರು ಗುರುಗಳು ಅಂತಿದ್ದಾರೆ. ಅವ್ರೇನು ಹೇಳಿದ್ದಾರೆ ಅಂದ್ರೆ, ಈ ಪ್ರೆಗ್ನೆನ್ಸಿಯ ಮೊದಲನೇ 4 ತಿಂಗಳು ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳು ನಮ್ಮ ಊರಿದೆ ಅಲ್ಲ, ಆ ಊರಿಗೆ ಹೋಗಿ ಇರಬೇಕಾಗತ್ತೆ. ಹಳ್ಳಿಲಿ ನಮ್ಮ ನೆಂಟರು ಮನೆ ಇದೆ. ಇವ್ರು ಮೂರು ಜನನು ಈ 4 ತಿಂಗಳವರೆಗೂ ಅಲ್ಲೇ ಇರಬೇಕಾಗತ್ತೆ, ಇಲ್ಲಿರೋ ಹಾಗಿಲ್ಲ.
ಆದ್ರೂ ಅತ್ತೆ, ಇವ್ರು ಮೂರು ಜನ ಈಗ ಹಳ್ಳಿಗೆ ಹೋಗಿರೋ ಅವಶ್ಯಕತೆ ಏನಿದೆ?
ಯಾಕೆ ಅಂದ್ರೆ ಅದು ನಮ್ಮ ಕುಟುಂಬಕ್ಕೆ ಒಂದು ಶಾಪ ಇದೆಯಪ್ಪ. ಆ ಶಾಪದ ಪ್ರಕಾರ ನನ್ನ ಹೆಣ್ಮಕ್ಳೇನಾದ್ರೂ ಇಲ್ಲೇ ಇದ್ದು ಇಲ್ಲೇ ಅವರಿಗೆ ಡೆಲಿವರಿ ಆಯ್ತು ಅಂತ ಅನ್ಕೊಳ್ಳಿ, ಅವ್ರಿಗೆ ಹುಟ್ಟೋ ಮಕ್ಕಳಿಗೆ ಏನ್ ಬೇಕಾದ್ರೂ ತೊಂದರೆ ಆಗಬಹುದು. ಅದಕ್ಕೆ ಅವರು ಒಂದು 4 ತಿಂಗಳವರೆಗೂ ಊರಲ್ಲಿ ಹಳ್ಳಿಲಿ ಇರ್ಬೇಕಾಗತ್ತೆ. ಆಮೇಲೆ ಬೇಕಿದ್ರೆ ಇಲ್ಲಿ ಬಂದಿರಬಹುದು, ಏನು ತೊಂದರೆ ಆಗಲ್ಲ.
ಇದ್ರಲ್ಲಿ ಪ್ರಾಬ್ಲಮ್ ಏನಿದೆ ಅತ್ತೆ? ನಮ್ಮ ಹೆಂಡ್ತಿರು ಅಲ್ಲಿ ಹೋಗಿರ್ತಾರೆ ಅಂದ್ರೆ ಅವ್ರ ಜೊತೆ ನಾವು ಅಲ್ಲಿ ಹೋಗಿರ್ತೀವಿ, ನಮಗೂ ಒಂಥರ ಪಿಕ್ನಿಕ್ ಆದಾಗ ಆಗುತ್ತೆ. ಹಾಗಾಗಿ ನಮ್ಮ ಹೆಂಡ್ತಿರೆಲ್ಲೋ ನಾವು ಅಲ್ಲೇ. ಹೌದಲ್ಲ ವಿವೇಕ್, ನಿನ್ನ ಐಡಿಯಾ ಬಹಳ ಚೆನ್ನಾಗಿದೆ ಕಣೋ. ಈ ಸಿಟಿ ಜೀವನನೇ ನೋಡಿ ನೋಡಿ ನನಗಂತೂ ಬೇಜಾರು ಬಂದು ಹೋಗಿದೆ. ಹಾಗಾಗಿ ಸ್ವಲ್ಪ ದಿನ ಹಳ್ಳಿ ಜೀವನನೇ ನೋಡೋಣ, ಒಳ್ಳೆ ಮಜಾ ಇರುತ್ತೆ.
ನಿಮಗ್ ನಾನು ಹೇಳೋದ್ ಯಾಕೆ ಅರ್ಥ ಆಗ್ತಿಲ್ಲ? ನಿಮಗ್ ನೀವೇ ಏನೇನೋ ಕಲ್ಪನೆ ಮಾಡ್ಕೊಳ್ತಾ ಇದ್ದೀರಲ್ಲ. ಈಗ ನಿಮ್ ಹೆಂಡತಿಯರು ಹೋಗ್ತಿದ್ದಾರೆ ಅಂದ್ರೆ ಅವ್ರ ಹಿಂದೆ ನೀವು ಹೋಗ್ಬೇಕು ಅಂತಲ್ಲ, ನಿಮ್ ಹೆಂಡತಿಯರು ಮಾತ್ರ ಅಲ್ಲಿ ಹೋಗಿರ್ತಾರೆ, ನೀವು ಇಲ್ಲೇ ಇರ್ಬೇಕು. ನಿಯಮದ ಪ್ರಕಾರ ನೀವು ಅಲ್ಲಿ ಹೋಗೋ ಹಾಗಿಲ್ಲಪ್ಪ, ನೀವು ಇಲ್ಲೇ ಇರ್ಬೇಕು. ಇಲ್ಲಿ ಹೇಗೂ ನಿಮ್ ಜೊತೆ ನಾನು ಇರ್ತೀನಲ್ವಾ ನಿಮ್ಮನ್ನ ನೋಡ್ಕೊಳಕ್ಕೆ. ಏನು 4 ತಿಂಗಳಷ್ಟೇ, ಆಮೇಲೆ 3 ಜನನು ಬಂದ್ಬಿಡ್ತಾರೆ ವಾಪಸ್ಸು.
ಹಾಗಾದ್ರೆ ಸರಿ ಬಿಡಿ ಅತ್ತೆ, ನಾವೇನು ಹೋಗಲ್ಲ. ನಮ್ಮ ಮಕ್ಕಳು ಒಳ್ಳೇದಕ್ಕೋಸ್ಕರ ನಾವು ಇಷ್ಟಾದ್ರೂ ಮಾಡ್ಬೇಕಲ್ವಾ?
ಮೊದಲೇ ಪ್ಲಾನ್ ಮಾಡಿರೋ ಹಾಗೆ ಪದ್ಮ ತನ್ನ 3 ಜನ ಹೆಣ್ಮಕ್ಳನ್ನು ಸ್ವಲ್ಪ ದಿನದ ಮಟ್ಟಿಗೆ ಬೇರೆ ಕಡೆ ಇರೋಕ್ಕೋಸ್ಕರ ಕಳಿಸ್ಕೊಡ್ತಾಳೆ. ಕೆಲವು ದಿನಗಳ ನಂತರ,
ಅತ್ತೆ, ಪಿಜ್ಜಾ ತಿಂದು ತುಂಬಾ ದಿನ ಆಗಿದೆ ಅತ್ತೆ. ಇವತ್ತು ತುಂಬಾ ತಿನ್ಬೇಕು ಅಂತ ಅನಿಸ್ತಾ ಇದೆ. ಪಿಜ್ಜಾ ತರ್ಸ್ಕೊಡಿ ಅತ್ತೆ.
ನಾನು ಏನು ಮಾಡ್ಲಪ್ಪ, ಮೊದಲಾದ್ರೆ ನನ್ನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ರು, ಮನೆಯಲ್ಲಿ ದುಡ್ಡು ಇರ್ತಿತ್ತು, ನನ್ನ ಕೈಲಿ ಖರ್ಚಿಗೆ ತುಂಬಾನೇ ದುಡ್ಡು ಕೊಟ್ಟಿರ್ತಾ ಇದ್ರು. ಆದ್ರೆ ಈಗ ಅವ್ರ ಕೆಲಸ ಇಲ್ಲ, ಮತ್ತು ಹಣ ಎಲ್ಲಿಂದ ಬರ್ಬೇಕು ಹೇಳು? ಹಾಗಾಗಿ ನನ್ನ ಹತ್ರ ಹಣನೇ ಇಲ್ಲ ಕಣೋ. ಅಲ್ಪ ಸ್ವಲ್ಪ ಕೂಡಿಟ್ಟಿರೋ ಹಣ ಇದೆ, ಆದರೆ ಆ ಹಣ ನನ್ನ ಹೆಣ್ಮಕ್ಳು ಡೆಲಿವರಿಗೆ ಬೇಕಾಗತ್ತೆ ಅಂತ ಹಾಗೆ ಇಟ್ಟಿದ್ದೀನಿ.
ಅಯ್ಯೋ ಹೌದಾ ಅತ್ತೆ, ಈಗಲೇ ಹೀಗಾದ್ರೆ ಇನ್ನೂ ನಿಮ್ಮ ಹೆಣ್ಮಕ್ಳು ವಾಪಸ್ ಕೆಲ್ಸಕ್ಕೆ ಹೋಗೋವರೆಗೂ ಮತ್ತೆ ಹೇಗೆ?
ಅದನ್ನೇ ನಾನು ಯೋಚನೆ ಮಾಡ್ತಿದ್ದೀನಪ್ಪ. ಆದಷ್ಟು ಎಲ್ಲ ಖರ್ಚುಗಳನ್ನ ಕಡಿಮೆ ಮಾಡ್ತಾ ಬರಬೇಕು ಅಂತ ಅನ್ಕೊಂಡಿದ್ದೀನಿ. ನಾಳೆಯಿಂದ ಹಾಲು ತರ್ಸೋದ್ ಬೇಡ, ಬಿಟ್ಟೇ ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ.
ಅಯ್ಯೋ ಬೇಡ ಅತ್ತೆ, ಹಾಲು ತರ್ಸೋದೆಲ್ಲ ಬಿಟ್ಬಿಟ್ರಿ ಅಂದ್ರೆ ಆಮೇಲೆ ನನಗೆ ಟೀ ಎಲ್ಲಿಂದ ಸಿಗುತ್ತೆ? ದಿನ ನನಗೆ ಟೀ ಇಲ್ಲ ಅಂದ್ರೆ ನಾನಂತೂ ಸತ್ತೇ ಹೋಗ್ತೀನಿ.
ನಾನಾದ್ರೂ ಏನ್ ಮಾಡ್ಲಪ್ಪ, ಇದನ್ ಬಿಟ್ರೆ ನನಗೂ ಬೇರೆ ಯಾವ ದಾರಿನೂ ಇಲ್ಲ. ನನ್ನ ಹತ್ರ ಹಣನೇ ಇಲ್ಲ ಅಂದ್ಮೇಲೆ ಈ ಹಾಲು, ಪೇಪರು ಇದಕ್ಕೆಲ್ಲ ಎಲ್ಲಿಂದ ಕೊಡ್ಲಿ? ನೀನೇ ಹೇಳು. ಈ ರೀತಿ ನಿಧಾನವಾಗಿ ಪದ್ಮ ತನ್ನ ಮೂರೂ ಜನ ಅಳಿಯಂದ್ರಿಗೂ ಒಂದೊಂದೇ ಫೆಸಿಲಿಟಿಗಳನ್ನ, ಹಣ ಕೊಡೋದನ್ನ ನಿಲ್ಲಿಸ್ತಾ ಬರ್ತಾಳೆ. ಇದರಿಂದಾಗಿ ಮೂರೂ ಜನ ಅಳಿಯಂದ್ರು ದಿನೇ ದಿನೇ ತುಂಬಾ ಚಿಂತೆಗೀಡಾಗ್ಬಿಟ್ಟಿರ್ತಾರೆ. ಒಂದಿನ ಮೂರೂ ಜನ ಮಾತಾಡ್ಕೊಂಡು ಮನೆಯಿಂದ ಆಚೆ ಹೋಗ್ತಾರೆ.
ನಾವೊಂದು ಒಳ್ಳೆ ಊಟ ಮಾಡಿ ಎಷ್ಟು ದಿನ ಆಯ್ತು, ಇನ್ನೂ ಎಷ್ಟು ದಿನ ಬೇಕೋ ಒಳ್ಳೆ ಊಟ ಮಾಡಬೇಕು ಅಂದರೆ. ಮನೇಲಿ ನೋಡಿದ್ರೆ ಅತ್ತೆ ದುಡ್ಡಿಲ್ಲ ಅಂತ ಏನೂ ಸರಿಯಾಗಿ ಅಡುಗೆ ಮಾಡ್ತಿಲ್ಲ, ಹೊರಗಡೆ ಏನಾದರೂ ತಿನ್ನೋಣ ಅಂದರೆ ನಮ್ಮ ಕೈಗೂ ಹಣ ಕೊಡ್ತಾ ಇಲ್ಲ. ಹೌದೌದು, ನಮ್ಮ ಹೆಂಡತಿಯವ್ರ ಮನೆಯಿಂದ ಆಚೆ ಹೋದ್ಮೇಲೆ ನಮ್ಮ ಪರಿಸ್ಥಿತಿ ಒಳ್ಳೆ ಭಿಕಾರಿಗಳ ಥರ ಆಗೋಗಿದೆ. ಅದೇನೋ ನನಗೆ ಗೊತ್ತಿಲ್ಲ, ಇವತ್ತು ಬೇಕಾಗಿದ್ದಾಗಲಿ ನಾನಂತೂ ಇವತ್ತು ಪಿಜ್ಜಾ ತಿನ್ನಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಜೇಬಲ್ಲಿ ನೋಡಿದ್ರೆ ನಯ ಪೈಸೆ ಇಲ್ಲ, ಪಿಜ್ಜಾ ತಿಂತಾನಂತೆ. ಇವತ್ತು ನಾನು ತಿಂದೇ ತಿಂತೀನಿ ಅಂತಿದ್ಯಲ್ಲ, ಪಿಜ್ಜಾ ತಿನ್ನಕ್ಕೆ ದುಡ್ಡು ಎಲ್ಲಿಂದ ಬಂದ್ಬಿಡುತ್ತೆ ನಿನಗೆ? ಲೋ ನೋಡ್ರೋ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಆ ಆಫೀಸ್ ಎದುರುಗಡೆ ಒಂದು ಬೋರ್ಡ್ ಹಾಕಿದ್ದಾರೆ. ಅದರಲ್ಲಿ ಏನು ಬರ್ದಿದ್ದಾರೆ ಅಂದರೆ, ಕಂಪ್ಯೂಟರ್ ವರ್ಕ್ ಮಾಡೋಕ್ಕೆ ಒಬ್ಬ ವ್ಯಕ್ತಿ ಅವಶ್ಯಕತೆ ಇದೆ ಅಂತ ಬರ್ದಿದ್ದಾರೆ. ಅಷ್ಟೇ ಅಲ್ಲ, ದಿನ ಎಷ್ಟು ಗಂಟೆ ಕೆಲಸ ಮಾಡ್ತೀವೋ ಅಷ್ಟು ಗಂಟೆ ಲೆಕ್ಕಕ್ಕೆ ಪ್ರತಿದಿನ ಹಣ ಕೊಡ್ತೀವಿ ಅಂತಲೂ ಬರ್ದಿದ್ದಾರೆ. ನೀವಿಬ್ರು ಅದೇನು ಮಾಡ್ತೀರೋ ನನಗೆ ಗೊತ್ತಿಲ್ಲಪ್ಪ, ನಾನಂತೂ ಹೋಗಿ ಆ ಕೆಲಸ ಮಾಡಿ ಸಂಜೆ ಅಷ್ಟೊತ್ತಿಗೆ ಹಣ ತೊಗೊಂಡು ಬಂದು ನನಗಿಷ್ಟದ ಪ್ರಕಾರ ಪಿಜ್ಜಾ ತಗೊಂಡು ಆರಾಮಾಗಿ ತಿಂತೀನಿ. ಸರಿ ಸರಿ, ಹೋಗಿ ಹೋಗಿ, ಅದೇನು ಕೆಲಸ ಮಾಡಿ ಕಿಸದ ಬಾಗ್ತೀಯೋ ನಾವು ನೋಡ್ತೀವಿ. ನಾವಂತೂ ಮನೆಗೆ ಹೋಗ್ತೀವಪ್ಪ. ನಡೆಯೋ ಅವಿನಾಶ್, ನಾವು ಮನೆಗೆ ಹೋಗೋಣ.
ವಿವೇಕ್ ಮತ್ತೆ ಅವಿನಾಶ್ ಇಬ್ರು ಮನೆ ಕಡೆ ಹೋದ್ರೆ ರಘು ಆ ಕಂಪ್ಯೂಟರ್ ಶಾಪ್ನಲ್ಲಿ ಕೆಲಸ ಮಾಡಿ ಹತ್ತತ್ರ 1-1.5 ಸಾವಿರದವರೆಗೂ ಹಣ ಸಂಪಾದನೆ ಮಾಡ್ಕೊಳ್ತಾನೆ. ಆ ಹಣದಲ್ಲಿ ಮನೆಗೆ ಬರ್ಬೇಕಿದ್ರೆ ತನಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ತಗೊಂಡು ತನಗಿಷ್ಟ ಆಗೋ ತಿಂಡಿನೆಲ್ಲ ತಗೊಂಡ್ ಬರ್ತಾನೆ. ಇದನ್ನ ನೋಡಿ ವಿವೇಕ್ ಮತ್ತೆ ಅವಿನಾಶ್ ಮನ್ಸಲ್ಲೂ ತಾವು ಹಣ ಸಂಪಾದನೆ ಮಾಡ್ಬೇಕು ಅನ್ನೋ ಯೋಚನೆ ಬರುತ್ತೆ. ರಘು, ನಿನ್ನೆ ಇಡೀ ದಿನ ಮನೇಲಿರ್ಲಿಲ್ವಲ್ಲಪ್ಪ, ಎಲ್ಲಿ ಹೋಗಿದ್ದೆ? ನಿನ್ನೆನೆ ಕೇಳ್ಬೇಕು ಅನ್ಕೊಂಡೆ, ಆಮೇಲೆ ಮರ್ತೆ ಹೋಗ್ಬಿಟ್ಟೆ ನೋಡು. ಎಲ್ಲಿ ಹೋಗಿದ್ದೆ? ಹೌದು
ಅತ್ತೆ, ನನಗೆ ಕೆಲಸ ಮಾಡೋಕ್ಕೆ ಒಂದು ಒಳ್ಳೆ ಜಾಗ ಸಿಕ್ಕಿದೆ. ಅಲ್ಲಿ ಕಂಪ್ಯೂಟರ್ ವರ್ಕ್ ಮಾಡೋದ್ರಿಂದ ದಿನಕ್ಕೆ ಹತ್ತತ್ರ 1,000ರಿಂದ 1,500ದವರೆಗೂ ಹಣ ಸಿಗುತ್ತೆ. ದಿನ ನಾನೇನಾದರೂ ಕೆಲಸ ಮಾಡಿದೆ ಅಂದರೆ ಹತ್ತತ್ರ 30ರಿಂದ 40 ಸಾವಿರದವರೆಗೂ ಆರಾಮಾಗಿ ಸಂಪಾದನೆ ಮಾಡಬಹುದು.
ಹೌದಾ? ನನಗಂತೂ ತುಂಬಾ ಖುಷಿ ಆಯ್ತಪ್ಪ ಈ ವಿಷಯ ಕೇಳಿ. ಒಳ್ಳೇದಾಯ್ತು. ಈ ಕೆಲಸ ಬಿಡ್ಬೇಡ ಆಯ್ತಾ, ದಿನಾ ಹೋಗು.
ಆಯ್ತತ್ತೆ, ಖಂಡಿತ ಹೋಗ್ತೀನಿ.
ವಿವೇಕ್ ಮತ್ತೆ ಅವಿನಾಶ್ ಇಬ್ರು ರಘು ದಿನಾ ಖುಷಿ ಖುಷಿಯಾಗಿ ಕೆಲ್ಸಕ್ಕೆ ಹೋಗೋದು, ಹಣ ಸಂಪಾದನೆ ಮಾಡೋದು, ತನಗೆ ಬೇಕಾಗಿದ್ದನ್ನೆಲ್ಲ ತಗೊಳ್ಳೋದನ್ನು ನೋಡಿ ತಲೆ ಕೆಡಿಸ್ಕೊಂಡ್ ಬಿಡ್ತಾರೆ. ಕೊನೆಗೊಂದು ದಿನ ತಾವು ಕೂಡ ಅವನ ತರನೇ ಕೆಲಸ ಮಾಡ್ಬೇಕು, ಹಣ ಸಂಪಾದನೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿ ಮನೆಯಿಂದ ಆಚೆ ಹೋಗ್ತಾರೆ. ನಿಧಾನವಾಗಿ ವಿವೇಕ್ ಮತ್ತೆ ಅವಿನಾಶ್ಗೂ ಕೂಡ ಕೆಲಸ ಸಿಗುತ್ತೆ. ಹೀಗೆ ಪದ್ಮಾಳ ಮೂರು ಜನ ಅಳಿಯಂದ್ರು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿ ಮಾಡಿ ಒಳ್ಳೆ ಸಂಪಾದನೆ ಮಾಡೋಕ್ ಶುರು ಮಾಡಿರ್ತಾರೆ. ನನ್ಗೀಗ ನಿಮ್ ಮೂರು ಜನನು ನೋಡಿದ್ರೆ ಬಹಳ ಖುಷಿ ಆಗುತ್ತಪ್ಪ. ಹೇಗಿದ್ದವರು ಹೇಗಾಗಿದ್ದೀರಾ? ಮೂರು ಜನನು ಪ್ರತಿ ತಿಂಗಳು ಹತ್ತತ್ರ 40ರಿಂದ 50 ಸಾವಿರದ ಹತ್ರ ಸಂಪಾದನೆ ಮಾಡ್ತೀರಾ ಅಂದ್ರೆ ಒಳ್ಳೆ ಸಂಪಾದನೆನೇ ಮಾಡ್ತಾ ಇದ್ದೀರಾ.
ಹೌದತ್ತೆ, ನಾವು ಈಗ ತುಂಬಾ ಖುಷಿಯಾಗಿದ್ದೀವಿ. ತಿಂಗಳ ಕೊನೆಯಲ್ಲಿ ಕೈ ತುಂಬ ಹಣ ನೋಡ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ನಾವು ಈ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದ್ಮೇಲೆ ಎಷ್ಟು ಖುಷಿಯಾಗಿದ್ದೀವಿ, ತೃಪ್ತಿಯಾಗಿದ್ದೀವಿ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೂ ಸಾಧ್ಯ ಇಲ್ಲ ಅತ್ತೆ. ಮನೇಲಿ ಇತ್ಕೊಂಡು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಇದನ್ನೇ ಮಾಡಿ ಮಾಡಿ ಒಳ್ಳೆ ಹೆಂಗಸ್ರ ಥರ ಫೀಲ್ ಆಗೋಕೆ ಶುರುವಾಗ್ಬಿಟ್ಟಿತ್ತು ನನಗಂತೂ.
ಹೌದಪ್ಪ, ಸರಿಯಾಗಿ ಹೇಳಿದ್ರಿ. ಹೊರಗಡೆ ಹೋಗಿ ದುಡಿಯೋದು ಗಂಡು ಮಕ್ಕಳ ಲಕ್ಷಣ. ಹಾ, ಹಾಗೆ ನಿಮಗೆ ಇನ್ನೊಂದು ವಿಷಯ ಹೇಳ್ಬೇಕಿತ್ತು. ನಿಮ್ ಹೆಂಡತಿಯರು ವಾಪಸ್ ಮನೆಗೆ ಬರ್ತಾ ಇದ್ದಾರೆ.
ಹೌದಾ? ಅಲ್ಲ ಅತ್ತೆ, ಅವ್ರು ಹೋಗಿನ 2 ತಿಂಗಳಷ್ಟೇ ಆಗಿದೆ ಅಲ್ವಾ? ನೀವು ಹೇಳಿದ್ರಿ ಅವ್ರು ಇನ್ನೂ 4 ತಿಂಗಳವರೆಗೂ ಹಳ್ಳಿಲೇ ಇರಬೇಕು, 4 ತಿಂಗಳಾದ್ಮೇಲೆ ಅವ್ರು ಬರೋದು ಅಂತ.
<laughs> ಹಾಗೆಲ್ಲ ಏನೂ ಇಲ್ಲಪ್ಪ, ಇದೆಲ್ಲ ನಾನು ಆಡಿರೋ ನಾಟಕ ಅಷ್ಟೆ. ನಾನು ಯಾಕೆ ಹೀಗೆ ಮಾಡಿದೆ ಅಂದ್ರೆ ನಿಮ್ಗಳಿಗೆ ಬುದ್ಧಿ ಕಲಿಸ್ಬೇಕಿತ್ತು. ಗಂಡು ಮಕ್ಕಳಾದರೂ ಹೊರಗಡೆ ಕೆಲ್ಸಕ್ಕೆ ಹೋಗದೆ ಮನೇಲೆ ಕೂತ್ಕೊಂಡು ಹೆಂಡತಿ ಸಂಪಾದನೆಯಲ್ಲಿ ತಿನ್ಕೊಂಡಿರೋದು ಅವರಿಗೆ ಲಕ್ಷಣ ಅಲ್ಲ. ಹಾಗೆ ಮಾಡಿದ್ರೆ ಅವ್ರಿಗೆ ಯಾವ ಬೆಲೆನೂ ಇರಲ್ಲ. ಬರೀ ಗಂಡು ಮಕ್ಕಳಷ್ಟೇ ಅಲ್ಲ, ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಪ್ರತಿಯೊಬ್ಬರೂ ಕಷ್ಟಪಡಬೇಕು, ಕಷ್ಟಪಟ್ಟು ಕೆಲಸ ಮಾಡಬೇಕು, ತಮ್ಮ ತಮ್ಮ ಕುಟುಂಬನ ನಡೆಸೋ ಶಕ್ತಿ ಅವ್ರಿಗಿರ್ಬೇಕು ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸ್ಬೇಕಿತ್ತು. ಅದಕ್ಕೆ ಇಷ್ಟೆಲ್ಲ ಮಾಡಿದ್ದು. ಅತ್ತೆ ಮಾತು ಕೇಳಿದ್ಮೇಲೆ ಮೂರೂ ಜನ ಅಳಿಯಂದ್ರಿಗೂ ತಮ್ಮ ತಪ್ಪಿನ ಅರಿವಾಗುತ್ತೆ. ಪದ್ಮ ಅಳಿಯಂದ್ರ ಹತ್ರ ತನ್ನ ಮೂರು ಜನ ಹೆಣ್ಮಕ್ಳು ಪ್ರೆಗ್ನೆಂಟ್ ಅಲ್ಲ, ಅವ್ರು ಯಾವ ಬೇರೆ ಊರಿಗೂ ಹೋಗಿಲ್ಲ, ಅದೇ ಸಿಟಿನಲ್ಲೇ ಬೇರೆ ಕಡೆ ಇದ್ರು ಅನ್ನೋ ಎಲ್ಲ ಸತ್ಯನೂ ಹೇಳ್ತಾಳೆ. ಮಾರನೇ ದಿನನೇ ಪದ್ಮಾಳ ಮೂರೂ ಜನ ಹೆಣ್ಮಕ್ಳು ವಾಪಸ್ ಮನೆಗೆ ಬರ್ತಾರೆ. ಇದಾದ್ಮೇಲಿಂದ ಪದ್ಮಾಳ ಕುಟುಂಬದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲರೂ ಸಂತೋಷವಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.